ಮೌರ್ಯ ಸಾಮ್ರಾಜ್ಯದ ಇತಿಹಾಸ ಕ್ರಿ.ಪೂ. ಮುನ್ನೂರ ಇಪ್ಪತ್ತೆರಡು ಕ್ರಿ.ಪೂ. ನೂರ ಎಂಬತ್ತೈದು. ಮೌರ್ಯ ಸಾಮ್ರಾಜ್ಯವು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲು. ಇದು ಕ್ರಿ.ಪೂ. ಮುನ್ನೂರ ಇಪ್ಪತ್ತೆರಡು ರಿಂದ ಕ್ರಿ.ಪೂ. ನೂರ ಎಂಬತ್ತೈದು ರವರೆಗೆ ಅಸ್ತಿತ್ವದಲ್ಲಿತ್ತು ಮತ್ತು ಭಾರತೀಯ ಉಪಖಂಡದ ಬಹುತೇಕ ಭಾಗಗಳನ್ನು ಏಕೀಕರಿಸಿದ ಮೊದಲ ದೊಡ್ಡ ಸಾಮ್ರಾಜ್ಯವಾಗಿತ್ತು. ಇದರ ರಾಜಧಾನಿ ಪಾಟಲಿಪುತ್ರ, ಇಂದಿನ ಪಾಟ್ನಾ. ಪ್ರಮುಖ ಸಾಮ್ರಾಟರು ಮತ್ತು ಅವರ ಸಾಧನೆಗಳು. ಒಂದು. ಚಂದ್ರಗುಪ್ತ ಮೌರ್ಯ ಸ್ಥಾಪಕ, ಕ್ರಿ.ಪೂ. ಮುನ್ನೂರ ಇಪ್ಪತ್ತೆರಡು ಕ್ರಿ.ಪೂ. ಇನ್ನೂರ ತೊಂಬತ್ತೆಂಟು. ಸ್ಥಾಪನೆ: ಚಂದ್ರಗುಪ್ತ ಮೌರ್ಯನು ತನ್ನ ಗುರು ಮತ್ತು ಪ್ರಧಾನ ಮಂತ್ರಿಯಾಗಿದ್ದ ಚಾಣಕ್ಯ ಕೌಟಿಲ್ಯನ ಮಾರ್ಗದರ್ಶನದಲ್ಲಿ ನಂದವಂಶದ ಕೊನೆಯ ದೊರೆ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ವಿಸ್ತರಣೆ: ಈತ ಭಾರತದ ವಾಯುವ್ಯ ಭಾಗದಲ್ಲಿ ಅಲೆಕ್ಸಾಂಡರ್ನ ನಂತರ ಉಳಿದಿದ್ದ ಗ್ರೀಕ್ ಸತ್ರಪರನ್ನು, ಆಡಳಿತಗಾರರನ್ನು ಸೋಲಿಸಿ ಅಫ್ಘಾನಿಸ್ತಾನದವರೆಗೂ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಕ್ರಿ.ಪೂ. ಮುನ್ನೂರ ಐದರ ಸುಮಾರಿಗೆ ಸೆಲ್ಯೂಕಸ್ ನಿಕೇಟರ್ನನ್ನು ಸೋಲಿಸಿ ಸಂಧಿ ಮಾಡಿಕೊಂಡನು. ಆಡಳಿತ: ಚಾಣಕ್ಯನು ಬರೆದ ಅರ್ಥಶಾಸ್ತ್ರವು ಆ ಕಾಲದ ಆಡಳಿತ, ರಾಜಕೀಯ ಮತ್ತು ಆರ್ಥಿಕ ನೀತಿಗಳ ಬಗ್ಗೆ ಅಮೂಲ್ಯ ಮಾಹಿತಿಯನ್ನು ಒದಗಿಸುತ್ತದೆ. ಎರಡು. ಬಿಂದುಸಾರ, ಕ್ರಿ.ಪೂ. ಇನ್ನೂರ ತೊಂಬತ್ತೆಂಟು ಕ್ರಿ.ಪೂ. ಇನ್ನೂರ ಎಪ್ಪತ್ಮೂರು. ವಿಸ್ತರಣೆ: ಚಂದ್ರಗುಪ್ತನ ಮಗನಾದ ಬಿಂದುಸಾರನು ದಖನ್ ಪ್ರಸ್ಥಭೂಮಿಯ ಕಡೆಗೆ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಪುರಾಣಗಳ ಪ್ರಕಾರ ಈತನು ಎರಡು ಸಮುದ್ರಗಳ ನಡುವಿನ ಭೂಮಿಯನ್ನು, ಅರೇಬಿಯನ್ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ, ಗೆದ್ದನು. ವಿದೇಶಿ ಸಂಬಂಧಗಳು: ಈತನ ಆಸ್ಥಾನದಲ್ಲಿ ಗ್ರೀಕ್ ರಾಯಭಾರಿ ಡೈಮ್ಯಾಕಸ್ ಇದ್ದನೆಂದು ತಿಳಿದುಬರುತ್ತದೆ. ಮೂರು. ಅಶೋಕ, ಮಹಾನ್ ಚಕ್ರವರ್ತಿ, ಕ್ರಿ.ಪೂ. ಇನ್ನೂರ ಅರವತ್ತೆಂಟು ಕ್ರಿ.ಪೂ. ಇನ್ನೂರ ಮೂವತ್ತೆರಡು. ಕಳಿಂಗ ಯುದ್ಧ, ಕ್ರಿ.ಪೂ. ಇನ್ನೂರ ಅರವತ್ತೊಂದು. ಅಶೋಕನು ಆಡಳಿತಕ್ಕೆ ಬಂದ ನಂತರ ಕಳಿಂಗ, ಇಂದಿನ ಒಡಿಶಾ, ದೇಶದ ಮೇಲೆ ಯುದ್ಧ ಮಾಡಿ ಗೆದ್ದನು. ಈ ಯುದ್ಧದಲ್ಲಿ ನಡೆದ ಅಪಾರ ಸಾವು ನೋವುಗಳಿಂದ ಮನನೊಂದು ಆತನು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಧರ್ಮ ಪ್ರಸಾರ: ಕಳಿಂಗ ಯುದ್ಧದ ನಂತರ ಅಶೋಕನು ಧಮ್ಮ, ಧರ್ಮ ಎಂಬ ನೀತಿಯನ್ನು ಅನುಸರಿಸಿದನು. ಅಂದರೆ ಯುದ್ಧದ ಮೂಲಕ ವಿಜಯವನ್ನು ಸಾಧಿಸುವುದಕ್ಕಿಂತ ಧರ್ಮದ ಮೂಲಕ ವಿಜಯವನ್ನು ಸಾಧಿಸುವುದಕ್ಕೆ ಮಹತ್ವ ನೀಡಿದನು. ಆತನು ತನ್ನ ಪುತ್ರ ಮಹೇಂದ್ರ ಮತ್ತು ಪುತ್ರಿ ಸಂಘಮಿತ್ರೆಯ ಮೂಲಕ ಶ್ರೀಲಂಕೆ ಸೇರಿದಂತೆ ಏಷ್ಯಾದ ಅನೇಕ ಭಾಗಗಳಿಗೆ ಬೌದ್ಧ ಧರ್ಮದ ಪ್ರಚಾರಕರನ್ನು ಕಳುಹಿಸಿದನು. ಶಾಸನಗಳು: ಅಶೋಕನ ಆಡಳಿತ, ಧಮ್ಮನೀತಿ ಮತ್ತು ಬೌದ್ಧ ಧರ್ಮದ ಪ್ರಚಾರದ ಬಗ್ಗೆ ಆತನು ತನ್ನ ಸಾಮ್ರಾಜ್ಯದಾದ್ಯಂತ ಸ್ಥಾಪಿಸಿದ ಶಿಲಾಶಾಸನಗಳು ಮತ್ತು ಸ್ತಂಭಶಾಸನಗಳು ಪ್ರಮುಖ ಮೂಲಗಳಾಗಿವೆ. ಇವು ಭಾರತದಲ್ಲಿ ಪತ್ತೆಯಾದ ಅತ್ಯಂತ ಹಳೆಯ ಲಿಖಿತ ದಾಖಲೆಗಳಲ್ಲಿ ಸೇರಿವೆ. ಕಲೆ ಮತ್ತು ವಾಸ್ತುಶಿಲ್ಪ: ಸಾರನಾಥದ ಅಶೋಕನ ಲಾಂಛನ, ಧರ್ಮಚಕ್ರದೊಂದಿಗೆ ಇರುವ ಸಿಂಹಗಳ ರಾಜಧಾನಿ, ಭಾರತದ ರಾಷ್ಟ್ರೀಯ ಲಾಂಛನವಾಗಿ ಸ್ವೀಕೃತವಾಗಿದೆ.
ಮೌರ್ಯ ಸಾಮ್ರಾಜ್ಯದ ಪತನ. ದುರ್ಬಲ ಉತ್ತರಾಧಿಕಾರಿಗಳು ಅಶೋಕನ ನಂತರ ಬಂದ ಸಾಮ್ರಾಟರು ದುರ್ಬಲರಾಗಿದ್ದರು ಮತ್ತು ಅಶೋಕನಂತಹ ಪ್ರಬಲ ಆಡಳಿತ ನೀತಿಗಳನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಸಾಮ್ರಾಜ್ಯದ ವಿಭಜನೆ ಅಶೋಕನ ನಂತರ ಸಾಮ್ರಾಜ್ಯವು ಪಾಶ್ಚಾತ್ಯ ಮತ್ತು ಪೌರಾತ್ಯ ಭಾಗಗಳಾಗಿ ವಿಭಜನೆಯಾಯಿತು. ಕೊನೆಯ ದೊರೆ ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆಯಾದ ಬೃಹದ್ರಥನನ್ನು ಕ್ರಿ.ಪೂ ನೂರ ಎಂಬತ್ತೈದರಲ್ಲಿ ಆತನ ಸೇನಾಪತಿಯಾದ ಪುಷ್ಯಮಿತ್ರ ಶುಂಗನು ಹತ್ಯೆ ಮಾಡಿ ಶುಂಗ ವಂಶವನ್ನು ಸ್ಥಾಪಿಸಿದನು. ಇದರೊಂದಿಗೆ ಮೌರ್ಯ ಸಾಮ್ರಾಜ್ಯವು ಕೊನೆಗೊಂಡಿತು. ಮೌರ್ಯರ ಕಾಲದ ಆಡಳಿತ ಮತ್ತು ಸಾಹಿತ್ಯದ ಮೂಲಗಳು. ಕೌಟಿಲ್ಯನ ಅರ್ಥಶಾಸ್ತ್ರ ಮೌರ್ಯರ ಆಡಳಿತ ವ್ಯವಸ್ಥೆ, ಸಮಾಜ, ಆರ್ಥಿಕತೆ ಮತ್ತು ರಾಜತಾಂತ್ರಿಕತೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತದೆ. ಮೆಗಸ್ತನೀಸ್ನ ಇಂಡಿಕಾ ಗ್ರೀಕ್ ರಾಯಭಾರಿಯಾಗಿದ್ದ ಮೆಗಸ್ತನೀಸ್ ಬರೆದ ಈ ಗ್ರಂಥವು ರಾಜಧಾನಿ ಪಾಟಲಿಪುತ್ರದ ವಿವರಣೆ ಮತ್ತು ಆಡಳಿತದ ಬಗ್ಗೆ ಮಾಹಿತಿ ನೀಡುತ್ತದೆ. ಅಶೋಕನ ಶಾಸನಗಳು, ಶಿಲಾ ಮತ್ತು ಸ್ತಂಭ ಶಾಸನಗಳು. ಮೌರ್ಯ ಸಾಮ್ರಾಜ್ಯವು ಭಾರತದ ಇತಿಹಾಸಕ್ಕೆ ಒಂದು ಕೇಂದ್ರೀಕೃತ ಮತ್ತು ದಕ್ಷ ಆಡಳಿತ, ಅಂತರರಾಷ್ಟ್ರೀಯ ಸಂಪರ್ಕಗಳು ಮತ್ತು ಬೌದ್ಧ ಧರ್ಮದ ಪ್ರಸಾರದಂತಹ ಮಹತ್ವದ ಕೊಡುಗೆಗಳನ್ನು ನೀಡಿದೆ.